ನಮಸ್ಕಾರ. ಕವನದ ಶೀರ್ಷಿಕೆ ಇನ್ನಾವ ವಸಂತ. ನನ್ನ ಯೌವನವು ವಸಂತಕಾಲದಲ್ಲಿ ಚಿಗುರೊಡೆವ ಮರವಾಗಿತ್ತು. ಅಂದು ದೇಹದ ಕಂಪನ್ನು ಆಘ್ರಾಣಿಸುವ ನಾಸಿಕಗಳಿಗೆ ಹೂವಾಗಿದ್ದೆ. ತುಟಿ ಸವರಿ ನಾಲಿಗೆ ಚಾಚಿ ರುಚಿಸುವ ಬಾಯಿಗಳಿಗೆ ಹಣ್ಣಾಗಿದ್ದೆ. ಯಾರದೋ ಮದನ ಜಲದಿಂದ ಹೊರಬಂದ ಒಡಲುಡಿಗೆ ಅಮ್ಮನೆಂಬ ಮರವಾಗಿದ್ದೆ. ಜನರೆಲ್ಲ ಮಾನಗೇಡಿ, ವೈಯಾರಿ, ಜಾರಿಣಿ ಎಂದು ಅನಕವಾಡಿ ನಗಲು ವಸ್ತುವಾಗಿದ್ದೆ. ಹೌದು, ನಾನೊಬ್ಬಳು ವೇಶ್ಯೆ. ದಿನವೂ ಅಲಂಕರಿಸಿಕೊಂಡು ಕಾಯುತ್ತಿದ್ದೆ ಸಂದಿಯೊಳಗಿನ ಕೆಂಪು ದೀಪದ ಕೆಳಗೆ ಬಾಗಿಲಿಗೆ ಬಂದು ನಿಲ್ಲುವ ಗಂಡಸರಿಗಾಗಿ. ಆ ಸದ್ದಿಲ್ಲದ ರಾತ್ರಿಗಳಲ್ಲಿ ನನ್ನ ನರಳುವಿಕೆಯನ್ನು ಕೇಳಿಸಿಕೊಂಡಿದ್ದು ಆ ನಾಲ್ಕು ಗೋಡೆಗಳು, ಆ ಮೆತ್ತನೆಯ ಮಂಚ ಮತ್ತು ಬಂದು ಹೋದವರ ಕಿವಿಗಳು. ಅವ ಕಚ್ಚಿ ಕೆಂಪಾಗಿಸಿದ, ಇನ್ನೊಬ್ಬನು ಹಿಸುಕಿದ, ಮತ್ತೊಬ್ಬನು ಸಿಗರೇಟಿನಿಂದ ಸುಟ್ಟ ಅದೇ ನಿತಂಬವ ಮಗದೊಬ್ಬ ತಾಡಿಸಿದ. ಅವನ ರಸಿಕತೆ ಮತ್ತೊಬ್ಬನ ಕ್ರೌರ್ಯತೆ. ಅವನ ಇವನ ಮತ್ತೊಬ್ಬನ ಮಗದೊಬ್ಬನ ಮೈಯ ಬೆವರಿಗೆ ಅಂಟುತ್ತಿದ್ದ ನಾನು ನಿತ್ಯವೂ ನಲ್ಜವ್ವನೆ. ಸಾಲಾಗಿ ಬಂದವರ ನಿಡಿದೋಳ್ ನಡುವೆ ನಾನು ತುಟಿ ಕಚ್ಚಿ ಶಯನಿಸಿದ ನಿರಂಬರೆ. ನನ್ನ ರಾತ್ರಿಗಳೇ ಹೀಗೆ ಸದ್ದಿಲ್ಲದೆ ಬಂದು ಹೋಗುವ ಅಲೆಗಳಂತೆ. ಮದನಾನಲ ತೀರಿಸಿಕೊಂಡು ಹೋಗುವವರ ಕೊನೆ ಗಳಿಗೆಯಲ್ಲಿ ಹೇಸಿಗೆಯ ಮೋರೆಯಂತಾದ ನನ್ನ ಮೈ ಮುಚ್ಚಿಕೊಂಡು ತುಟಿಯ ಮೇಲೆ ತಿಳಿನಗು ತಂದುಕೊಂಡು ಕೈ ಚಾಚುತ್ತಿದ್ದೆ ಅವರೆಸೆದು ಹೋಗುವ ಪುಡಿಗಾಸಿಗಾಗಿ. ಆದರೆ ಈಗ ನಾನೊಂದು ಒಣಗಿದ ಮರ. ಯಾವೊಬ್ಬ ಮನ್ಮಥನೂ ನನ್ನ ಮದನ ಸದನ ಕಡೆಗೆ ಮುಖ ಹಾಕಿಲ್ಲ. ಆದರೂ ದಿನವೂ ಅಲಂಕರಿಸಿಕೊಳ್ಳುತ್ತೇನೆ ಸಂದಿಯೊಳಗಿನ ಕೆಂಪು ದೀಪದ ಕೆಳಗೆ ಬಾಗಿಲಿಗೆ ಬಂದು ನಿಲ್ಲುತ್ತಿದ್ದ ಗಂಡಸರಿಗಾಗಿ. ಧನ್ಯವಾದಗಳು.